Praise the Lord. ಪ್ರಿಯರೇ, ನಾವು ಪ್ರಾರ್ಥನೆಯ ಬಗ್ಗೆ ಇನ್ನೂ ಆಳವಾಗಿ ತಿಳಿದುಕೊಳ್ಳಲಿಕ್ಕೆ ಹೋಗೋಣ. ಪ್ರಾರ್ಥನೆಯ ಬಗ್ಗೆ ನಮಗೆ ಪವಿತ್ರ ಬೈಬಲ್ ಏನನ್ನ ಕಲಿಸಿಕೊಡ್ತದೆ, ಪ್ರಾರ್ಥನೆಯನ್ನ ನಾವು ಹೇಗೆ ಮಾಡಬೇಕು, ಯಾವ ರೀತಿಯಾಗಿ ಮಾಡಬೇಕು, ಪ್ರಾರ್ಥನೆ ಮಾಡುವಾಗ ನಾವು ಹೇಗಿರಬೇಕು, ನಮ್ಮ ಮನಸ್ಥಿತಿಗಳು ಹೇಗಿರಬೇಕು ಎಂಬುದು ತುಂಬ ಚೆನ್ನಾಗಿ ದೇವರ ವಾಕ್ಯ ನಮಗೆ ಸ್ಪಷ್ಟಪಡಿಸ್ತದೆ. ಸ್ಪಷ್ಟಪಡಿಸುವಾಗ ದೇವರ ವಾಕ್ಯದಂತೆ ನಾವು ದೇವರ ವಾಕ್ಯ ಏನ್ ಹೇಳುತ್ತೋ ಆ ರೀತಿಯಾಗಿ ನಾವು ಪ್ರಾರ್ಥನೆಗಳನ್ನ ಮಾಡುವಾಗ ದೈವ ವಾಕ್ಯವನ್ನ ಆ ಅರ್ಥೈಸಿಕೊಂಡು ದೇವರ ವಾಕ್ಯದಂತೆ ನಾವು ಪ್ರಾರ್ಥನೆಗಳನ್ನ ಮಾಡುವಾಗ ಆ ಪ್ರಾರ್ಥನೆಯ ಫಲವನ್ನ ನಾವು ಅನುಭವಿಸ್ತೀವಿ. ಆದ್ರಿಂದ ದೇವರ ವಾಕ್ಯ ಏನ್ ಹೇಳ್ತದೆ, ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು, ಯಾವ ರೀತಿಯಾಗಿ ಇದ್ದುಕೊಂಡು ಪ್ರಾರ್ಥನೆ ಮಾಡಬೇಕು, ನಾವು ಪ್ರಾರ್ಥನೆ ಮಾಡುವಾಗ ಆ ಸಂತೋಷದಲ್ಲಿ ಮಾಡ್ಬೇಕಾ ಅಥವಾ ದುಃಖದಲ್ಲಿ ಮಾಡ್ಬೇಕಾ, ಬೇಸರ ಪಟ್ಟು ಮಾಡ್ಬೇಕಾ, ಇದ್ರ ಬಗ್ಗೆ ಎಲ್ಲ ನಾವು ತಿಳಿದುಕೊಳ್ಳಿಕ್ಕೆ ಹೋಗುವಾಗ ದೇವರ ವಾಕ್ಯ ನಮಗೆ ಮೊದಲದಾಗಿ ಸ್ಪಷ್ಟಪಡಿಸ್ತದೆ, ಪ್ರಾರ್ಥನೆ ಮಾಡುವಾಗ ಬೇಸರ ಪಡಬೇಡ ಎಂಬುದಾಗಿ. ಸಿರಾಕನ ಗ್ರಂಥ ಏಳನೇ ಅಧ್ಯಾಯ ಹತ್ತನೇ ವಚನವನ್ನ ನಾವು ನೋಡುವಾಗ ದೇವರ ವಾಕ್ಯ ಹೇಳ್ತದೆ, ಪ್ರಾರ್ಥನೆ ಮಾಡುವಾಗ ಬೇಸರ ಪಡಬೇಡ ಎಂಬುದಾಗಿ. ಮೊಟ್ಟ ಮೊದಲನೇದಾಗಿ ನಾವು ಪ್ರಾರ್ಥನೆ ಮಾಡುವಾಗ, ಪ್ರಾರ್ಥನೆಗೆ ಕುತ್ಕೊಳ್ಳುವಾಗ ನಮ್ಮಲ್ಲಿ ಯಾವುದೇ ಬೇಸರಗಳು, ನೋವಾಗುವಂತ ವಿಷಯಗಳನ್ನ ಕುರಿತು ನಾವು ಚಿಂತಿಸುತ್ತಾ ದೇವರ ಮುಂದೆ ಕುತ್ಕೋಬಾರ್ದು. ನಾವು ಬೇಸರದಲ್ಲಿ ಪ್ರಾರ್ಥನೆಯನ್ನ ಮಾಡಬಾರ್ದು, ನಾವು ನೋವಿನಲ್ಲಿ ಪ್ರಾರ್ಥನೆಯನ್ನ ಮಾಡಬಾರ್ದು. ಪ್ರಾರ್ಥನೆ ಮಾಡುವಾಗ ಬೇಸರ ಪಡಬೇಡ. ಯಾವ ರೀತಿಯ ಬೇಸರ? ಯಾರೋ ಈಗ ನಮ್ಮ ಮನಸ್ಸಿಗೆ ಒಂದು ನೋವನ್ನು ಕೊಟ್ಟಿದ್ರು, ಆ ನೋವಿನಲ್ಲಿ ನಾವು ಕುತ್ಕೊಂಡು ಪ್ರಾರ್ಥನೆ ಮಾಡುವಾಗ ದೇವರೇ ಅವ್ರು ನನಗೆ ನೋವು ಕೊಟ್ಬಿಟ್ರು, ನನಗಾದ ನೋವು ಅವ್ರಿಗೂ ಆಗಲಿ ಎಂಬುದಾಗಿ ನಾವು ಬೇಸರದಿಂದ, ನನ್ನನ್ನು ಈಗ ನೋಯಿಸ್ಬಿಟ್ರಲ್ಲ ಅವರು, ಸರಿನಾ ದೇವರೇ, ನನ್ನ ನೋಯಿಸಿದವರು ಅವ್ರು ಸಂತೋಷವಾಗಿರ್ಬೇಕಾ, ನಾನಿವತ್ತು ಬೇಸರದಲ್ಲಿ ಕುತ್ಕೊಂಡು ಪ್ರಾರ್ಥನೆ ಮಾಡ್ತಿದ್ದೀನಲ್ಲ ದೇವರೇ, ಅವರು ಕೂಡ ನನ್ನಂಗೆ ಬೇಸರದಲ್ಲೇ ಇರಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಬಾರ್ದು. ನಮ್ಮ ಪ್ರಾರ್ಥನೆ ಹೇಗಿರಬೇಕು ಅಂತ ಹೇಳಿದ್ರೆ, ಅಲ್ಲಿನ ಬೇಸರವನ್ನ ಅಲ್ಲೇ ಬಿಟ್ಟು ನಾವು ದೇವರ ಮುಂದೆ ಬಂದಾಗ ನಾವು ಸಂತೋಷದಿಂದ ದೇವರಿಗೆ ನಮ್ಮ ಬೇಸರಗಳನ್ನು ಸಮರ್ಪಿಸಬೇಕು. ಆ ಬೇಸರಗಳನ್ನೆಲ್ಲ ನಮ್ಮ ದೇವರಿಗೆ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡುವಾಗ ನಮ್ಮಲ್ಲಿ ಬೇಸರವನ್ನ ಇಟ್ಕೊಂಡು ನಾವು ಪ್ರಾರ್ಥನೆಯನ್ನ ಮಾಡಬಾರದು ಎಂಬುದಾಗಿ ದೇವರ ವಾಕ್ಯ ನಮಗೆ ತಿಳಿಸಲ್ಪಡ್ತದೆ. ಹಾಗೆ ನಾವು ನೋಡುವಾಗ ಸಮುವೇಲ ಪ್ರವಾದಿಯ ಗ್ರಂಥ ಅಧ್ಯಾಯ ಒಂದು ವಚನ ಹದಿಮೂರರಲ್ಲಿ ನಾವು ನೋಡ್ತೇವೆ. ಸ ಒಂದು ಅನ್ನಳ ಪ್ರಾರ್ಥನೆ. ಅನ್ನಳ ಪ್ರಾರ್ಥನೆ ಹೇಗಿತ್ತು ಅಂತ ಹೇಳಿದ್ರೆ, ಹದಿಮೂರನೇ ವಾಕ್ಯ ಹೇಳ್ತದೆ, ಆಕೆ ಹೃದಯ ಅಂತರಾಳದಿಂದ ಪ್ರಾರ್ಥಿಸುತ್ತಾ ಇದ್ದಳು, ತುಟಿಗಳು ಅಲುಗಾಡುತ್ತಿದ್ದವು, ಶಬ್ದ ಮಾತ್ರ ಕೇಳಿಸುತ್ತಿರಲಿಲ್ಲ. ಅಂದ್ರೆ ಇಲ್ಲಿ ನಾವು ಹೇಗೆ ಪ್ರಾರ್ಥನೆ ಮಾಡಬೇಕು ಅಂತೇಳಿ ದೇವರು ಹೇಳ್ತಾರೆ ಅಂದ್ರೆ, ನಮ್ಮ ಹೃದಯದ ಅಂತರಾಳದಿಂದ ಪ್ರಾರ್ಥನೆ ಮಾಡಬೇಕು. ಬರೀ ನಮ್ಮ ಪ್ರಾರ್ಥನೆ ಬಾಯಿ ಮಾತಿನ ಪ್ರಾರ್ಥನೆ ಆಗಿರದೆ ನಮ್ಮ ಹೃದಯದಿಂದ ಬರುವಂತ ಮಾತುಗಳಾಗಿರ್ಬೇಕು. ನಮ್ಮ ಹೃದಯದಲ್ಲಿ ಇರುವಂತ ಮಾತುಗಳನ್ನ ನಮ್ಮ ದೇವರೊಂದಿಗೆ ನಾವು ಹಂಚಿಕೊಳ್ಬೇಕು. ನೋಡ್ರಿ, ಒಂದು ದುಃಖ ಇರುತ್ತೆ, ಒಂದು ಸಮಸ್ಯೆ ಇರುತ್ತೆ, ಒಂದು ವೇದನೆ ಇರುತ್ತೆ, ಅದೆಲ್ಲವನ್ನ ಕುರಿತು ನಾವು ಚಿಂತಿಸ್ತಾ ಇರ್ತೀವಿ, ನಾವು ವೇದನೆಯಲ್ಲಿ ಇರ್ತೀವಿ, ದುಃಖದಲ್ಲಿ ಇರ್ತೀವಿ, ಸಹಿಸ್ಲಿಕ್ಕೆ ಆಗಲ್ಲ ಅಂತ ಒಂದು ಅವಸ್ಥೆಯಲ್ಲಿ ನಾವು ದೇವರ ಮುಂದೆ ಬಂದಾಗ ನಮ್ಮ ಹೃದಯವನ್ನ ದೇವರ ಮುಂದೆ ಬಿಚ್ಚಬೇಕು. ಒಳಗಡೆನೆ ಇಟ್ಕೊಂಡು ಕೊರಗುವಂಥದ್ದಲ್ಲ, ಬೇ ಒಳಗಡೆನೆ ಆ ಇಟ್ಕೊಂಡು ಬೇಸರ ಪಟ್ಕೊಂಡು ನಾವು ಪ್ರಾರ್ಥನೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಇಲ್ಲಿ ಅನ್ನಳಲ್ಲಿ, ಅನ್ನಳ ಹೃದಯದಲ್ಲಿ ತುಂಬಾ ನೋವಿತ್ತು. ಆಕೆ ಒಬ್ಬ ಬಂಜೆ ಆಗಿದ್ಲು, ಆಕೆಗೆ ಮಕ್ಕಳಿರ್ಲಿಲ್ಲ. ಆಕೆಯ ದಾಸಿನೇ ಆಕೆಯನ್ನ ಆ ಅವಳಕ್ಕೆ ಬಂಜೆ ಎಂಬುದಾಗಿ ಬೈದಾಗ, ತಿರಸ್ಕಾರ ಮಾಡಿದಾಗ, ಆಕೆಯನ್ನ ಅಣಕಿಸಿದಾಗ ಆ ಆಕೆಗೆ ತುಂಬಾ ನೋವಾಯ್ತು. ಆ ನೋವು ಅವಳ ಹೃದಯದಲ್ಲಿ ತುಂಬಾ ಬೇರೂರು ಬಿಟ್ಟಿತ್ತು. ಆ ನೋವನ್ನ ಅವಳೇನ್ ಮಾಡಿದ್ಲು, ಹೃದಯದಲ್ಲಿರುವಂತ ನೋವನ್ನ ದೇವರ ಮುಂದೆ ತೆಗೆದುಕೊಂಡು ಬಂದ್ಲು. ದೇವರ ಮುಂದೆ ತಂದಾಗ ಬರೀ ಬೇಸರದಲ್ಲೇ ಕುಳಿತುಕೊಂಡ್ಲಿಲ್ಲ ಅವಳು. ಅವಳು ತನ್ನ ಹೃದಯದ ನೋವನ್ನ ದೇವರಿಗೆ ಸಮರ್ಪಿಸಿಕೊಟ್ಲು, ಬಿಚ್ಚಿದ್ಲು. ಅವಳ ಹೃದಯವನ್ನ ಬಿಚ್ಚಿ ಹೃದಯದ ಅಂತರಾಳದಲ್ಲಿ ಏನೆಲ್ಲ ಆಕೆಗೆ ನೋವಿತ್ತು, ದುಃಖ ಇತ್ತು, ವೇದನೆ ಇತ್ತು, ಅದನ್ನ ಆಕೆ ತನ್ನ ದೇವರೊಂದಿಗೆ ಹಂಚಿಕೊಳ್ತಾಳೆ. ಅಲ್ಲಿ ನಾವು ನೋಡುವಾಗ ಅಲ್ಲಿ ಪ್ರಾರ್ಥನೆ ಮಾಡುವಂತ ತಂಡಗಳಿರ್ಲಿಲ್ಲ, ಅಥವಾ ಬೇರೆ ಯಾರು ಪ್ರಾರ್ಥನೆ ಮಾಡ್ತಾ ಇರ್ಲಿಲ್ಲ. ದೇವಾಲಯಕ್ಕೆ ಬಂದಾಗ ಆ ದೇವಾಲಯದಲ್ಲಿ ಆಕೆ ಒಬ್ಬಳೇ ಕೂತ್ಕೋತಾಳೆ. ಒಬ್ಬಳೇ ಕೂತ್ಕೊಂಡಾಗ ಈಗ ದೇವರು ಮತ್ತು ಅವಳು ಇಬ್ಬರೇ, ಇಬ್ಬರ ಸಂಬಂಧ. ಆ ದೇವರ ಮುಂದೆ ಅವಳ ಹೃದಯವನ್ನ ಬಿಚ್ಚುತ್ತಾಳೆ. ಹೃದಯವನ್ನ ಬಿಚ್ಚಿ ಆಕೆ ಮೊರೆ ಇಡ್ತಾಳೆ, ಹೃದಯದಿಂದ ಮೊರೆ ಇಡ್ತಾಳೆ. ಮನಸ್ಸಿನಲ್ಲಿರುವಂತ ಎಲ್ಲ ಗಾಯಗಳನ್ನ ಆಕೆ ಒಪ್ಪಿಸಿಕೊಡ್ತಾಳೆ. ಒಪ್ಪಿಸಿಕೊಡುವಾಗ ಆ ದೇವರ ವಾಕ್ಯ ಹೇಳ್ತದೆ, ಆಕೆಯ ತುಟಿಗಳು ಅಲುಗಾಡುತ್ತಿದ್ದವೆ ಹೊರತು ಆಕೆಯ ಬಾಯಿಯಿಂದ ಯಾವುದೇ ಶಬ್ದಗಳು ಬರ್ತಾ ಇರ್ಲಿಲ್ಲ. ಅವಳು ಹೇಳ್ತಾ ಇದ್ಲು, ಅವಳಲ್ಲಿ ಏನ್ ನೋವಿದೆ ಅದನ್ನ ತನ್ನ ದೇವರಿಗೆ ಒಪ್ಪಿಸಿಕೊಡ್ತಿದ್ಲು. ಮೂಕ ವೇದನೆಯಿಂದ, ಹೃದಯಾಂತರಾಳದಿಂದ ತನ್ನ ಅಂತರಂಗದಲ್ಲಿ ಇರುವುದನ್ನೆಲ್ಲ ತನ್ನ ಪ್ರಭುವಿಗೆ ಸಮರ್ಪಿಸಿಕೊಟ್ಲು. ಇವತ್ತು ನಮ್ಮ ಪ್ರಾರ್ಥನೆ ಹೇಗಿದೆ ಅಂತ ಹೇಳಿದ್ರೆ, ಇವತ್ತು ನಾವು ದೇವಾಲಯಕ್ಕೆ ಹೋಗಿ ಪ್ರಾರ್ಥನೆ ಮಾಡುವಾಗ ದುಃಖ ಇರುತ್ತೆ, ವೇದನೆ ಇರುತ್ತೆ. ಯಾರೋ ನಮ್ಮನ್ನ ಏನೋ ಹೊಂದಿರ್ತಾರೆ, ಯಾರೋ ನಮಗೆ ಬೈದಿರ್ತಾರೆ, ಹೊಡೆದಿರ್ತಾರೆ, ನಮ್ಮ ಕುಟುಂಬದ ವಿರುದ್ಧವಾಗಿ ಏನೋ ಮಾಡಿರ್ತಾರೆ. ಇವತ್ತು ನಾವು ನಮ್ಮ ಪ್ರಾರ್ಥನೆ ಹೇಗಿದೆ ಅಂತ ಹೇಳಿದ್ರೆ, ದೇವಾಲಯ ಆಗಿರ್ಲಿ, ಯಾರೇ ಇರಲಿ, ನಾಲ್ಕು ಜನ ಇರಲಿ, ಜೋರಾಗಿ ಅಳ್ತಾ, ದೇವ್ರೇ ಅವ್ರು ನಮಗಿಂತ ಹಿಂಗ್ ಮಾಡ್ಬಿಟ್ರು, ಅವ್ರಿಗೆ ಹಂಗಾಗ್ಲಿ ಹಿಂಗಾಗ್ಲಿ ಅಂತೇಳಿ ಜೋರಾಗಿ ಅತ್ತು ಗೋಳಾಡಿ ಮಣ್ತೂರು ಕಲ್ತೂರಿ ಮಾಡುವಂಥ ಪ್ರಾರ್ಥನೆ ಅಲ್ಲ ನಮ್ಮ ಪ್ರಾರ್ಥನೆ. ಬದಲಾಗಿ ಹೃದಯದಲ್ಲಿರುವುದನ್ನ ನನ್ನ ಪ್ರಭುವಿಗೆ ಸಮರ್ಪಿಸಿಕೊಡ್ಬೇಕು. ಹೇಗೆ ಅನ್ನಳು ಸಮರ್ಪಿಸಿಕೊಟ್ಲೋ, ಆಕೆಯ ತುಟಿಗಳು ಅಲುಗಾಡ್ತಾ ಇತ್ತು, ಯಾವ್ದ್ರ ಶಬ್ದ ಬರ್ತಿರ್ಲಿಲ್ಲ. ಅವಳು ಏನ್ ಮಾತಾಡ್ತಾ ಇದ್ದಾಳೆ, ಏನ್ ಹೇಳ್ತಾ ಇದ್ದಾಳೆ, ಶಬ್ದ ಬರ್ತಿಲ್ಲ. ಆದ್ರೆ ಅವಳ ಹೃದಯಾಂತರಾಳದ ಮಾತುಗಳು ದೇವರೊಂದಿಗೆ ಆಕೆ ಮಾತನಾಡ್ತಾ ಇದ್ಲು. ಇದನ್ನ ನೋಡಿದವರು ಎಲ್ಲರೂ ಕೂಡ ಕೆಲವೊಂದ್ ಸಾರಿ ನೋಡ್ರಿ, ನಾವು ಕೂತ್ಕೊಂಡು ಒಂಟಿಯಾಗಿ ದೇವಾಲಯದಲ್ಲಿ ಪ್ರಾರ್ಥನೆ ಮಾಡುವಾಗ ಅನೇಕರು ನಮ್ಮನ್ನು ನೋಡ್ಕೊಂಡು ಓಡಾಡ್ತಾ ಇರ್ತಾರೆ. ಓಡುವ ಓಡಾಡುವವರಿಗೆ ನಮ್ಮ ಕಣ್ಣೀರನ್ನ ನೋಡಿ ಕೆಲವರು ಪರಿಹಾಸ್ಯ ಮಾಡ್ತಾರೆ, ಇನ್ನು ಕೆಲವರು ಅವ್ರಿಗೇನೋ ದುಃಖ ಇದೆ ಅನ್ಕೋತಾರೆ, ಇನ್ನು ಕೆಲವರು ಏನೋ ಆಗ್ಬಾರ್ದಾಗಿದೆ ಅದಕ್ಕೆ ಅಳ್ತಾ ಇದ್ದಾರೆ ಅನ್ಕೋತಾರೆ. ಮನುಷ್ಯನ ಮನಸ್ಥಿತಿಗಳು ಬೇರೆ ಬೇರೆ. ಅವ್ರು ಏನೇ ಅಂದುಕೊಂಡ್ರು ಕೂಡ ನಮ್ಮ ಹೃದಯವನ್ನ ನೋಡುವಂತ ದೇವರಿಗೆ ನಾವು ಮೊರೆ ಇಟ್ಟು ಪ್ರಾರ್ಥನೆ ಮಾಡುವಾಗ ನಮ್ಮ ಕಣ್ಣುಗಳು ಮುಚ್ಚಿರ್ಬೇಕು, ನಮ್ಮ ಹೃದಯ ತೆರೆಯಲ್ಪಡಬೇಕು, ನಮ್ಮ ಅಂತರಂಗ ತೆರೆಯಲ್ಪಡಬೇಕು. ನಾವು ದೇವರೊಂದಿಗೆ ಮಾತನಾಡಬೇಕು. ದೇವರೊಂದಿಗೆ ಮಾತನಾಡುವಾಗ ಯಾವುದೇ ದೂಷಣೆಯ ಮಾತುಗಳು, ಪರದೂಷಣೆಗಳು ನಮ್ಮ ಬಾಯಿಂದ ಬರಬಾರ್ದು. ಅವ್ರು ನನ್ಗೆ ಹಂಗೆ ಮಾಡಿಬಿಟ್ರು ದೇವರೇ, ಅವ್ರಿಗೆ ಹಿಂಗಾಗಲಿ ಸ್ವಾಮಿ, ನನ್ನನ್ನು ಇಷ್ಟೊಂದು ನೋಯಿಸಿದ್ರು, ಅವ್ರ ಮನೆಯಲ್ಲೂ ಇಂಥ ನೋವುಗಳೇ ಆಗಲಿ ಸ್ವಾಮಿ, ಈ ಪ್ರಾರ್ಥನೆಯನ್ನು ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ ಸ್ವಾಮಿ ನಾನು ಏನು ನೋವನ್ನು ಅನುಭವಿಸ್ತಾ ಇದ್ದೀನೋ ಅವರು ಅನುಭವಿಸ್ಲಿ ಅಂತೇಳಿ ಹತ್ಕೊಂಡು ಗೋಳಾಡ್ಕೊಂಡು ದೇವರ ಹತ್ರ ಪ್ರಾರ್ಥನೆ ಮಾಡುವಂಥದ್ದಲ್ಲ ನಮ್ಮ ಪ್ರಾರ್ಥನೆ. ಇದು ಕ್ರೈಸ್ತರ ಪ್ರಾರ್ಥನೆ ಅಲ್ಲ. ನೋವಿದೆಯಾ, ದುಃಖ ಇದೆಯಾ, ಆ ದುಃಖ ಕೊಟ್ಟವರನ್ನ, ನೋವು ಕೊಟ್ಟವರನ್ನ ದೇವರಿಗೆ ಸಮರ್ಪಿಸಿಕೊಡ್ಬೇಕು. ದೇವರೇ, ಅವರು ನನಗಿಂತ ನೋವನ್ನು ಕೊಟ್ಟರು, ಈ ವೇದನೆ ಕೊಟ್ಟಿದ್ದಾರೆ ಸ್ವಾಮಿ, ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ, ನನಗೆ ಈ ಒಂದು ಸಮಸ್ಯೆಯಿಂದ ಹೇಗೆ ಹೊರಗಡೆ ಬರಬೇಕು ಅಂತೇಳಿ ಗೊತ್ತಿಲ್ಲ, ದೇವರೇ ನೀನು ನನಗೆ ಬಿಡುಗಡೆ ಕೊಡು ಎಂಬುದಾಗಿ ನಾವು ಹೃದಯದ ಅಂತರಾಳದಿಂದ ಪ್ರಾರ್ಥನೆ ಮಾಡಬೇಕು. ನಮ್ಮ ದುಃಖವನ್ನೆಲ್ಲ ದೇವರ ಮುಂದೆ ಬಿಚ್ಚಿಡ್ಬೇಕು. ನೋಡ್ರಿ, ಇದನ್ನು ನೋಡುವಾಗ, ಈ ಒಂದು ಅಧ್ಯಾಯದಲ್ಲಿ ನಾವು ನೋಡುವಾಗ, ಅನ್ನಳು ಪ್ರಾರ್ಥನೆ ಮಾಡುವಾಗ ಆ ಒಂದು ದೇವಾಲಯದ ಯಾಜಕನಾಗಿದ್ದಂಥ ಹೇಲಿ ಅಲ್ಲಿರ್ತಾರೆ, ಯಾಜಕ ಅಲ್ಲಿರ್ತಾರೆ. ಅವ್ರು ನೋಡ್ತಾರೆ, ಆಕೆಯನ್ನ ನೋಡುವಾಗ ಆಕೆ ಕಣ್ಮುಚ್ಚಿರ್ತಾಳೆ, ಅಳ್ತಾ ಇರ್ತಾಳೆ, ಬಾಯಿ ಮಾತ್ರ ಪಿಟ ಪಿಟ ಅಂತ ಇರ್ತದೆ, ಯಾವುದೇ ವಾಯ್ಸ್ ಬರಲ್ಲ.
ಹತ್ತುಕೊಂಡು ದೇವರ ಮುಂದೆ ಅವಳು ಮಾತನಾಡುವುದನ್ನು ನೋಡಿದಂಥ ಯಾಜಕರಿಗೂ ಕೂಡ ಒಂದು ರೀತಿ ಆಶ್ಚರ್ಯ ಆಗತ್ತೆ. ಇವಳು ಏನು ಕುಡಿದು ಬಂದ್ಬಿಟ್ಟಿದ್ದಾಳ, ಕುಡಿದು ಮತ್ತಳಾಗಿ ದೇವಾಲಯಕ್ಕೆ ಬಂದ್ಬಿಟ್ಟಿದ್ದಾಳ ಏನೋ ಅಂತೇಳಿ ಆ ಯಾಜಕ ಡೈರೆಕ್ಟಾಗಿ ಬಂದು ಅನ್ನಳಿಗೆ ಹೇಳ್ತಾರೆ, ನಿನಗೆ ಏನಮ್ಮ ಕುಡಿಲಿಕ್ಕೆ ಬೇರೆ ಜಾಗನೇ ಸಿಗ್ಲಿಲ್ವಾ ನಿನಗೆ, ಕುಡಿದು ಮತ್ತಳಾಗಿ ದೇವಾಲಯಕ್ಕೆ ಬಂದ್ಬಿಟ್ಟಿದೆಯಲ್ಲ ಅಂತೇಳಿ. ಅಂದರೆ ಒಂದೊಂದು ಸಾರಿ ನಮ್ಮ ನೋವುಗಳು ನಮ್ಮನ್ನು ಹೇಗೆ ಕಾಡುತ್ತೆ ಅಂತೇಳಿದ್ರೆ, ನಮ್ಮನ್ನು ಹುಚ್ಚರಂತೆ, ಕುಡಿದು ಮತ್ತರಾಗುವಂತೆ, ನಾವು ಏನು ಮಾತ್ ಅಳ್ತಾ ಇರ್ತೀವಿ, ನಾವು ಏನು ಹೇಳ್ತಾ ಇರ್ತೀವೋ ಗೊತ್ತಾಗಲ್ಲ, ಪರರಿಗೂ ಗೊತ್ತಾಗಲ್ಲ. ಆ ಒಂದು ರೀತಿಯ ಮೌನದಲ್ಲಿ ನಾವು ದೇವರ ಮುಂದೆ ದುಃಖಿಸುತ್ತಾ, ದುಃಖದಿಂದ ಅಳುತ್ತಾ ಮೊರೆ ಇಡುವಾಗ ಅದು ಅನೇಕರಿಗೆ ಹಾಸ್ಯಾಸ್ಪದವಾಗಿ ಕಾಣ್ಬೋದು, ಅನೇಕರಿಗೆ ತಪ್ಪಾಗಿ ಕಾಣ್ಬೋದು. ಆದರೆ ನಮ್ಮ ಅಂತರಂಗವನ್ನು ನೋಡುವಂಥ ದೇವರಿಗೆ ಎಲ್ಲವೂ ಕೂಡ ತಿಳಿಯುತ್ತದೆ. ಅದಕ್ಕಾಗಿ ಆ ವ್ಯಕ್ತಿಯಾಗಿ ಹೇಳಿದಾಗ ಆಕೆಗೆ ಇನ್ನೂ ಎಷ್ಟು ನೋವಾಗಿರ್ಬೋದು. ನನ್ನ ಹೃದಯದಲ್ಲಿರುವಂಥ ನೋವನ್ನು ನನ್ನ ದೇವರ ಮುಂದೆ ಹೇಳಿಕೊಳ್ಳಿಕ್ಕೆ ಬಂದಾಗ ಈ ಒಬ್ಬ ಯಾಜಕ ಈ ರೀತಿಯಾಗಿ ಹೇಳಿದಾಗ ಆಕೆ ಯಾವ ರೀತಿಯ ನೋವನ್ನು ಅನುಭವಿಸಿರ್ಬೋದು. ಆಕೆ ಹೇಳ್ತಾಳೆ, ಸ್ವಾಮಿ, ನಾನು ಕುಡಿದು ಮತ್ತಳಾಗಿಲ್ಲ, ನನ್ನ ಅಂತರಂಗವನ್ನು ನನ್ನ ದೇವರ ಮುಂದೆ ಬಿಚ್ಚಿಟ್ಟಿದ್ದೇನೆ, ನನ್ನ ಹೃದಯಾಂತರಾಳದಿಂದ ನನ್ನಲ್ಲಿರುವಂಥ ನೋವನ್ನು ನನ್ನ ದೇವರಿಗೆ ಒಪ್ಪಿಸಿಕೊಡ್ತಾ ಇದ್ದೀನಿ, ತಪ್ಪಾಗಿ ತಿಳ್ಕೋಬೇಡ್ರಿ ಅಂತ ಹೇಳ್ತಾಳೆ. ಆಗ ಆ ಕ್ಷಣದಲ್ಲಿ ಆ ಒಂದು ಯಾಜಕ ಹೇಳಿ ಹೇಳ್ತಾನೆ, ಅಮ್ಮ ನನ್ನ ಕ್ಷಮಿಸ್ಬಿಡು, ಹಿಂಗೆ ಕಣ್ಮುಚ್ಕೊಂಡಿದ್ದೆ, ಬರೀ ತುಟಿಗಳು ಅಲಗಾಡ್ತಾ ಇತ್ತು, ಮೈಯೆಲ್ಲ ಶೇಕ್ ಆಗ್ತಾ ಇತ್ತು, ಅದರಿಂದ ನಾನು ನಿನ್ನನ್ನು ತಪ್ಪಾಗಿ ತಿಳ್ಕೊಂಡ್ಬಿಟ್ಟೆ, ನಿನ್ನ ಹೃದಯವನ್ನು ನೋಡುವಂಥ ದೇವರು ನಿನಗೇನು ಬೇಕೋ ಅದನ್ನು ಅನುಗ್ರಹಿಸಿಕೊಡ್ಲಿ ಅಂತೇಳಿ. ಪ್ರೇರೆ, ನಮ್ಮ ಪ್ರಾರ್ಥನೆ ಆಗಿರಬೇಕು ಎಂಬುದಾಗಿ ದೇವರು ಬಯಸ್ತಾರೆ. ನಾವು ಹೃದಯದಿಂದ ಪ್ರಾರ್ಥನೆ ಮಾಡಬೇಕು ಎಂಬುದಾಗಿ ದೇವರು ಬಯಸ್ತಾರೆ. ನಮ್ಮ ಹೃದಯವನ್ನು, ಅಂತರಂಗವನ್ನು ನೋಡುವಂಥ ದೇವರು ಪ್ರೇರೆ. ಅದಕ್ಕಾಗಿ ಮತ್ತಾಯನ ಶುಭ ಸಂದೇಶ ಆರನೇ ಅಧ್ಯಾಯದಲ್ಲಿ ಯೇಸು ಸ್ವಾಮಿ ಕೂಡ ಹೇಳ್ತಾರೆ, ನೀನು ಪ್ರಾರ್ಥನೆ ಮಾಡುವಾಗ ನಿನ್ನ ಕೋಣೆ ಒಳಗಡೆ ಹೋಗು, ಬಾಗಿಲನ್ನು ಮುಚ್ಚಿಕೋ, ಏಕಾಗ್ರತೆಯಿಂದ ಏಕಾಂತವಾಗಿ ಪ್ರಾರ್ಥನೆ ಮಾಡು. ಹಾಗೆ ಪ್ರಾರ್ಥನೆ ಮಾಡುವಾಗ ದೇವರು ನಿನ್ನ ಅಂತರಂಗದಲ್ಲಿ ಏನು ನಡೀತಾ ಇದೆ ಎಂಬುದಾಗಿ ನೋಡ್ತಾರೆ. ನಿನ್ನ ಅಂತರಂಗದಲ್ಲಿ ನಡೆಯುವುದನ್ನು ನೋಡುವಂಥ ದೇವರು ನಿನ್ನ ಪ್ರಾರ್ಥನೆಗೆ ಪ್ರತಿಫಲವನ್ನು ಕೊಡ್ತಾರೆ ಎಂಬುದಾಗಿ ಅಲ್ಲಿ ದೇವರ ವಾಕ್ಯದಲ್ಲಿ ಯೇಸು ಸ್ವಾಮಿ ಕೂಡ ನಮಗೆ ಹೇಳ್ತಾರೆ. ನಮ್ಮ ಅಂತರಂಗದಿಂದ ನಾವು ಪ್ರಾರ್ಥನೆ ಮಾಡಬೇಕು ಅಲ್ವಾ? ಮತ್ತಾಯನ ಶುಭ ಸಂದೇಶ ಆರನೇ ಅಧ್ಯಾಯ ಆರನೇ ವಚನದಲ್ಲಿ, ಕೊಠಡಿಗೆ ಹೋಗು, ನಿನ್ನ ಮನೆಯಲ್ಲಿ ನಿನ್ನ ರೂಮಿಗೆ ಹೋಗು, ಬಾಗಿಲನ್ನು ಮುಚ್ಚಿಕೋ, ನಿನ್ನ ದೇವರ ಮುಂದೆ ನಿನ್ನ ಹೃದಯವನ್ನು ಬಿಚ್ಚಿಡು, ನಿನ್ನ ದುಃಖವನ್ನು ಬಿಚ್ಚಿಡು, ನಿನ್ನ ದೇವರೊಂದಿಗೆ ಪೂರ್ಣ ಹೃದಯದಿಂದ ಮಾತನಾಡು. ನಿನ್ನ ಅಂತರಂಗವನ್ನು ನೋಡುವಂಥ ದೇವರಿಗೆ ನಿನ್ನ ಎಲ್ಲ ಅವಸ್ಥೆಗಳು ಗೊತ್ತಿದೆ. ಅವರು ನಿನ್ನ ಪ್ರಾರ್ಥನೆಗೆ ಖಂಡಿತವಾಗಿ ಉತ್ತರವನ್ನು ಕೊಡ್ತಾರೆ.
ಅಂತೇಳಿ. ಅಂದ್ರೆ ನಾವು ಪ್ರಾರ್ಥನೆ ಮಾಡುವಾಗ ನಾವು ಅಂತರಂಗದಿಂದ ಪ್ರಾರ್ಥನೆ ಮಾಡಬೇಕು. ನಾವು ಯೇಸು ಸ್ವಾಮಿ ಹೇಗೆ ಪ್ರಾರ್ಥನೆ ಮಾಡ್ತಿದ್ರು ಅಂತೇಳಿ ನೋಡುವಾಗ ಮಾರ್ಕನ ಶುಭ ಸಂದೇಶ ಒಂದನೇ ಅಧ್ಯಾಯ ಮೂವತ್ತೈದನೇ ವಚನವನ್ನು ನೋಡುವಾಗ, ಮುಂಜಾನೆ ಬೆಳಕರಿಯುವ ಮುನ್ನ ಯೇಸು ಸ್ವಾಮಿ ಏಕಾಂತವಾದ ಪ್ರದೇಶಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತಾ ಇದ್ರು. ಅಂದ್ರೆ ವೈಯಕ್ತಿಕವಾಗಿ ಮಾಡುವಂಥ ಪ್ರಾರ್ಥನೆ, ಒಂಟಿಯಾಗಿ ದೇವರೊಂದಿಗೆ ಸಂಬಂಧವನ್ನ ಬೆಳೆಸಿಕೊಳ್ಳುವಂಥ ಪ್ರಾರ್ಥನೆ ಮುಂಜಾನೆಯ ಪ್ರಾರ್ಥನೆ. ಕೆಲವರೆಲ್ಲ ಹೇಳ್ತಾರೆ ಮುಂಜಾನೆಯ ಪ್ರಾರ್ಥನೆ ತುಂಬ ಪ್ರಮುಖವಾದಂಥ ಪ್ರಾರ್ಥನೆ. ಮುಂಜಾನೆ ನಾವು ಪ್ರಾರ್ಥನೆ ಮಾಡುವಾಗ ದೇವರು ನಾವು ಏನನ್ನ ಕೇಳ್ತೀವೋ ಅದನ್ನ ಕೊಡ್ತಾರೆ ಅಂತೇಳಿ. ಪ್ರಿಯರೇ, ನಾವು ಯಾವಾಗ ಪ್ರಾರ್ಥನೆ ಮಾಡಿದ್ರು ಕೂಡ ದೇವರು ನಮ್ಮ ಪ್ರಾರ್ಥನೆಯನ್ನ ಕೇಳ್ತಾರೆ. ಖಂಡಿತವಾಗಿಯೂ ದೇವರು ಎಲ್ಲ ಪ್ರಾರ್ಥನೆಗಳಿಗೂ ಕಿವಿಗೊಡ್ತಾರೆ. ಆದ್ರೆ ನಾವು ಹೇಗೆ ಮಾಡ್ತೀವಿ ಅನ್ನೋದ್ರ ಮೇಲೆ ನಮ್ಮ ಪ್ರಾರ್ಥನೆಗೆ ಉತ್ತರ ಬರುವುದು, ಉತ್ತರ ನಿಂತಿದೆ. ಇಲ್ಲಿ ಯೇಸುಸ್ವಾಮಿ ಏಕಾಂತವಾಗಿ ಮುಂಜಾನೆ ಎದ್ದೋಗ್ತಾ ಇದ್ರು. ಮುಂಜಾನೆಯಲ್ಲಿ ನೋಡ್ರಿ, ನಾವು ಕುತ್ಕೊಂಡು ಪ್ರಾರ್ಥನೆ ಮಾಡುವಾಗ ಏಕಾಗ್ರತೆಯಿಂದ ಪ್ರಾರ್ಥನೆ ಮಾಡಬೇಕು. ಯಾಕೆ ಮುಂಜಾನೆ ಪ್ರಾರ್ಥನೆ ಅಂತ ಹೇಳಿದ್ರೆ, ಈ ಒಂದು ನಾಲ್ಕು ಗಂಟೆ ಐದು ಗಂಟೆಯ ಸಮಯದಲ್ಲಿ ಎದ್ದು ನಾವು ಪ್ರಾರ್ಥನೆ ಮಾಡುವಾಗ ಏಕಾಗ್ರತೆ ಏಕಾಗ್ರತೆ ಇರ್ತದೆ. ಅಂದ್ರೆ ಅಲ್ಲಿ ಒಂದು ಆ ಪ್ರದೇಶ, ಅಂದ್ರೆ ನಮ್ಮ ಕುಟುಂಬ ಒಂದು ನಿಶಬ್ದವಾಗಿರ್ತದೆ. ಆ ಸಮಯ ಎಲ್ಲರೂ ನಿದ್ರೆಯಲ್ಲಿರುವಂತ ಸಮಯ. ಆಗ ನಾವು ಪ್ರಾರ್ಥನೆ ಮಾಡ್ಲಿಕ್ಕೆ ಯಾವ ಅಡೆತಡೆಗಳು ಇರಲ್ಲ. ನಮ್ಮ ಮಕ್ಕಳು, ಅಮ್ಮ ನನಗೆ ನೀರ್ ಬೇಕು, ಅಮ್ಮ ನನಗೆ ಹಾಲು ಬೇಕು, ಅಮ್ಮ ನನಗೆ ಹೊಟ್ಟೆ ಹಸುವು ಅಂತ ಕೇಳಲ್ಲ. ಅಥವಾ ನಮ್ಮ ಯಜಮಾನ್ರು ಗಂಡಂದಿರು, ಆ ನನಗೆ ಕಾಫಿ ಮಾಡ್ಕೊಡು, ನನಗೆ ಟೀ ಮಾಡ್ಕೊಡು, ಬಿಸಿನೀರ್ ರೆಡಿ ಆಯ್ತಾ ಕೇಳಲ್ಲ. ಯಾಕೆಂದ್ರೆ ಅವರು ಎದ್ದೇಳದೆ ಐದೂವರೆ ಆರು ಗಂಟೆ ಮೇಲೆ. ಅದರಿಂದ ನಮಗೆ ಆ ಒಂದು ಪ್ರಮುಖವಾದಂಥ ಸಂದರ್ಭ ಪ್ರಾರ್ಥನೆ ಈ ಒಂದು ನಾಲ್ಕರಿಂದ ಐದು ಅಥವಾ ಮೂರರಿಂದ ನಾಲ್ಕು ಗಂಟೆ ಈ ಈ ಒಂದು ಸಮಯದಲ್ಲಿ ಸಂಪೂರ್ಣವಾಗಿ ಲೋಕವು ಕೂಡ ನಿಶಬ್ದವಾಗಿರುವಂಥ ಸಮಯ ಅದು. ಆ ಸಮಯದಲ್ಲಿ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಉತ್ತೇಜನ, ಒಂದು ಚೈತನ್ಯ ಬರ್ತದೆ. ನಾವು ಏಕಾಗ್ರತೆಯಿಂದ ಕುತ್ಕೊಂಡು ದೇವರ ಮುಂದೆ ಮೌನವಾಗಿ ಕುತ್ಕೊಂಡು ನಾವು ಅಂತರಂಗದಿಂದ ನಾವು ಪ್ರಾರ್ಥನೆ ಮಾಡುವಾಗ ನಮ್ಮ ಅಂತರಂಗದಲ್ಲಿ ನಡೆಯುವುದನ್ನು ನೋಡುವಂತ ದೇವರು ನಮ್ಮ ಪ್ರಾರ್ಥನೆಗೆ ಪ್ರತಿಫಲವನ್ನು ಕೊಡುವವರಾಗಿದ್ದಾರೆ. ಅದಕ್ಕಾಗಿ ಯೇಸು ಸ್ವಾಮಿ ಮುಂಜಾನೆ ಬೆಳಕರಿಯುವ ಮುನ್ನ, ಪ್ರಪಂಚ ಎಚ್ಚರವಾಗುವುದಕ್ಕಿಂತ ಮೊದಲೇ, ಜಗತ್ತು ಜಗತ್ತಿಗೆ ಬೆಳಕು ಬರುವುದಕ್ಕಿಂತ ಮೊದಲೇ, ಸೂರ್ಯನು ಉದಯಿಸುವುದಕ್ಕಿಂತ ಮೊದಲೇ ದೇವರು ಏಕಾಂತವಾದ ಪ್ರದೇಶಕ್ಕೆ ಹೋಗ್ತಾ ಇದ್ರು. ಯಾವ ಗಲಾಟೆನೂ ಇರಲ್ಲ, ಯಾವ ಎಲ್ಲ ನಿಶಬ್ದವಾಗಿರುವಂಥ ಸಂದರ್ಭ. ನಾವು ದೇವರೊಂದಿಗೆ ಏಕಾಗ್ರತೆಯಲ್ಲಿ ಏಕಾಂತವಾಗಿ ಮಾತನಾಡುವಂಥ ಸಮಯ ಅದು. ನಾವು ಮನೆಯಲ್ಲಿ ಕುತ್ಕೊಂಡು ನೋಡ್ರಿ, ಪ್ರಾರ್ಥನೆ ಮಾಡುವಾಗ ಏನೋ ಒಂದು ರೀತಿಯ ಉಲ್ಲಾಸ, ಸಂತೋಷ. ಎಲ್ಲರೂ ಮಲಗಿರ್ತಾರೆ, ಜೋರಾಗಿ ಪ್ರಾರ್ಥನೆ ಮಾಡಿದ್ರೆ ಎದ್ದು ಬಿಡ್ತಾರೆ. ಆದ್ರೆ ಏಕಾಂತವಾಗಿ ಕುಳಿತು ನಾವು ದೇವರೊಂದಿಗೆ ಹೃದಯದಿಂದ ಪ್ರಾರ್ಥನೆ ಮಾಡುವಾಗ ಒಂದು ರೀತಿಯ ಸಮಾಧಾನ, ಸಂತೋಷ ಸಿಗುತ್ತೆ. ಅದನ್ನ ನಾವು ಮುಂಜಾನೆಯಲ್ಲಾದ್ರೂ ಮಾಡ್ಬೋದು, ಅಥವಾ ಎಲ್ಲರೂ ಮನೆಯಿಂದ ಎಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳಿಸಿಯೋ, ಅಥವಾ ಎಲ್ಲರೂ ಕೆಲಸಕ್ಕೆ ಹೋದ್ಮೇಲೆ ನಾವು ಒಂಟಿಯಾಗಿರುವಾಗ ಮನೆ ಕೆಲಸಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ಒಂದು ಗಂಟೆ ನಾವು ದೇವರೊಂದಿಗೆ ಏಕಾಗ್ರತೆಯಿಂದ ಕೂಡ ಕಳೀಬೋದು. ಅಂದ್ರೆ ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಸಮಯವನ್ನ ನಾವೇ ನಿಗದಿಪಡಿಸ್ಕೋಬೇಕು. ಅಂದ್ರೆ ದೇವರೊಂದಿಗೆ ಏಕಾಂತವಾಗಿ ನಾವು ಮಾತನಾಡಬೇಕು. ನಮ್ಮ ಹೃದಯವನ್ನ ದೇವರ ಮುಂದೆ ತೆರೆದಿಡಬೇಕು, ಬಿಚ್ಚಬೇಕು ದೇವರ ಆ ಮುಂದೆ ನಮ್ಮ ಹೃದಯವನ್ನ. ಆಗ ಮಾತ್ರವೇ ನನ್ನ ಮತ್ತು ನನ್ನ ದೇವರ ಸಂಬಂಧ ಸಂಪೂರ್ಣವಾಗಿ ಬೇರ ಬೇರೂರುತ್ತೆ. ಅದಕ್ಕಾಗಿ ಆ ಮತ್ತಾಯನ ಶುಭ ಸಂದೇಶ ಆರನೇ ಅಧ್ಯಾಯ ಮೂವತ್ಮೂರನೇ ವಚನದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಮೊದಲು ನೀವು ದೇವರ ರಾಜ್ಯಕ್ಕಾಗಿ ಅವರ ಸತ್ಸಂಬಂಧಕ್ಕಾಗಿ ತವಕ ಪಡ್ರಿ, ಇದರೊಂದಿಗೆ ಎಲ್ಲವೂ ಕೂಡ ನಿಮಗೆ ಕೊಡಲಾಗುವುದು ಅಂತೇಳಿ. ಈ ದೇವರೊಂದಿಗೆ ನಾವು ಸಂಬಂಧವನ್ನ ಪಡೆದುಕೋಬೇಕು ಅಂತ ಹೇಳಿದ್ರೆ ನಮ್ಮನ್ನ ನಾವು ದೇವರಿಗೆ ಬಿಟ್ಕೊಡ್ಬೇಕು, ಪ್ರಾರ್ಥನೆಯಲ್ಲಿ ಬಿಟ್ಕೊಡ್ಬೇಕು. ಒಂದು ಗಂಟೆ ಆದ್ರೂ ನಾವು ದೇವರೊಂದಿಗೆ ಆ ಸಂಬಂಧವನ್ನ ಬೆಳೆಸ್ಕೋಬೇಕು. ಆ ಸಂಬಂಧ ಬೆಳೀತಾ ಹೋಗುತ್ತೋ, ಯಾವಾಗ ದೇವರ ಸಂಬಂಧದೊಂದಿಗೆ ನಾವು ಗಟ್ಟಿ ಬಂಧನದಲ್ಲಿ ಬಂದಿ ಆಗ್ತಾ ಹೋಗ್ತೇವೋ ಆಗ ನಾವು ಬಲವನ್ನ ಪಡೆದುಕೊಳ್ತೇವೆ. ನಮ್ಮಲ್ಲಿ ಸಂತೋಷ, ಸಮಾಧಾನ, ನೆಮ್ಮದಿ ನಮ್ಮಲ್ಲಿ ಇರುತ್ತೆ. Praise the Lord, hallelujah. ಅದಕ್ಕೆ ಸಂತ ಪೌಲರು ತಿಮೋತಿಯರಿಗೆ ಬರೆದ ಪತ್ರಿಕೆ ಎರಡನೇ ಪತ್ರಿಕೆಯಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ. ಎರಡನೇ ಅಧ್ಯಾಯ ನಾಲ್ಕನೇ ವಚನ, ಯುದ್ಧಕ್ಕೆ ಹೋಗುವ ಯಾವ ಸೈನಿಕನು ಲೋಕ ವ್ಯವಹಾರಗಳಲ್ಲಿ ಸಿಕ್ಕಿಕೊಳ್ಳನು, ಏಕೆಂದರೆ ತನ್ನನ್ನು ಸೈನ್ಯಕ್ಕೆ ಸೇರಿಸಿಕೊಂಡವನನ್ನು ಮೆಚ್ಚಿಸಲು ಅವನು ಪ್ರಯತ್ನಿಸುತ್ತಾನೆ ಅಂತೇಳಿ. ನೋಡಿ, ಈ ವಾಕ್ಯವನ್ನ ನಾವು ಧ್ಯಾನ ಮಾಡುವಾಗ ಈ ಯುದ್ಧಕ್ಕೆ ಹೋಗುವಂತ ಆ ಯಾವ ಸೈನಿಕನು ಲೋಕದ ವ್ಯವಹಾರಗಳಲ್ಲಿ ಸಿಕ್ಕಿಕೊಳ್ಳನು. ಪ್ರಾರ್ಥನೆ ಮಾಡುವಾಗಲೂ ಕೂಡ ಅಷ್ಟೇ, ನಾವು ಕುಟುಂಬ ಪ್ರಾರ್ಥನೆ ಮಾಡುವಾಗಲಿ ಏಕಾಂತವಾಗಿ ಪ್ರಾರ್ಥನೆ ಮಾಡುವಾಗಲಿ ನಾವು ಯಾವುದೇ ಈ ಮನೆಯ ಕುಟುಂಬದ ಕೆಲಸಗಳ ಬಗ್ಗೆ ಚಿಂತೆ ಮಾಡಬಾರ್ದು.
ನಾವು ಇವಾಗ ಪ್ರಾರ್ಥನೆ ಮಾಡಬೇಕು ಅಂತೇಳಿ ನಾನು ಡಿಸೈಡ್ ಮಾಡಿದ ಮೇಲೆ ಪ್ರಾರ್ಥನೆ ಮುಗಿಯುವವರೆಗೂ ನಾನು ಬೇರೆ ಕೆಲಸಗಳ ಬಗ್ಗೆ ನನ್ನ ಮನಸ್ಸನ್ನ ಅರಿಬಿಡಬಾರ್ದು. ಬೇರೆ ಆ ಕೆಲಸ ಮಾಡಬೇಕಾಗಿತ್ತು, ಈ ಕೆಲಸ ಮಾಡಬೇಕಾಗಿತ್ತು, ಇನ್ನೂ ಪ್ರಾರ್ಥನೆ ಮುಗಿಲಿಲ್ಲ, ದೇವರೇ ಇದು ಮಾಡು, ಅದು ಮಾಡು, ಇದು ಮಾಡು, ಅದು ಮಾಡು ಸ್ವಾಮಿ, ಪಾತ್ರೆ ಉಜ್ಜಬೇಕು ಸ್ವಾಮಿ, ಅಡುಗೆ ಮಾಡಬೇಕು ಸ್ವಾಮಿ, ಈ ಸಮಯದಲ್ಲಿ ಇದೋ ಸ್ವಾಮಿ, ಈ ಒಂದು ಪ್ರಾರ್ಥನೆಯನ್ನು ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಇಲ್ಲ, ಒಂದು ಗಂಟೆ ಅರ್ಧ ಗಂಟೆ ನಾನು ದೇವರಿಗಾಗಿ ನಿಗದಿಪಡಿಸಿ ದೇವರೊಂದಿಗೆ ಮಾತನಾಡಲಿಕ್ಕೆ ನಾನು ಸಿದ್ಧನಾದಾಗ, ಆ ಪ್ರಾರ್ಥನೆಯ ಕೆಲಸಕ್ಕೆ ನಾನು ನನ್ನನ್ನು ಒಪ್ಪಿಸಿಕೊಟ್ಟಾಗ ಬೇರೆ ಆಲೋಚನೆಗಳಿಗೆ ನಾನು ಬಿದ್ದು ಹೋಗಬಾರ್ದು, ನಾನು ಮಾರು ಹೋಗ್ಬಾರ್ದು. ನಾನು ದೇವರೊಂದಿಗೆ ಮಾತನಾಡಬೇಕು ಅಂತೇಳಿ ಸಿದ್ಧ ಆದಮೇಲೆ ನಾನು ದೇವರೊಂದಿಗೆ ಮಾತನಾಡಬೇಕು, ಬೇರೆ ಯಾರ ಜೊತೆಗೂ ಕೂಡ ಮಾತನಾಡಬಾರ್ದು. ಪ್ರಾರ್ಥನೆ ಮಾಡುವಾಗ ಕೆಲವರೆಲ್ಲ ನೋಡ್ರಿ, ಇಲ್ಲಿ ಪ್ರಾರ್ಥನೆ ಮಾಡ್ತಾ ಇರ್ತಾರೆ, ಅಲ್ಲಿ ಮಾತಾಡ್ತಾ ಇರ್ತಾರೆ, ಇಲ್ಲೊಂದು ಪ್ರಾರ್ಥನೆ ಹೇಳ್ತಾರೆ, ಅಲ್ಲೇನೋ ಕೇಳ್ತಾ ಇರ್ತಾರೆ. ಇದು ಪ್ರಾರ್ಥನೆ ಅನ್ಸ್ಕೊಳ್ಳಲ್ಲ. ಒಂದು ಕೆಲಸವನ್ನ ನಾವು ವಹಿಸಿಕೊಂಡ ಮೇಲೆ, ನಾವು ಯುದ್ಧಕ್ಕೆ ಸಿದ್ಧರಾಗಿ ನಿಂತ ಮೇಲೆ, ಯುದ್ಧವನ್ನ ಮಾಡಬೇಕು ಎಂಬುದಾಗಿ ತೀರ್ಮಾನ ಮಾಡಿ ಯುದ್ಧಕ್ಕೆ ಸಿದ್ಧರಾಗಿ ನಾವು ಯುದ್ಧಕ್ಕೆ ಹೋದ ಮೇಲೆ, ಇರು ಯಾರನ್ನ ಮೊದಲು ಹೊಡಿಲಿ ಅಂತೇಳಿ ನನ್ನ ಆ ದಣಿನ ಕೇಳ್ಕೊಂಬಂದು ಬಿಡ್ತೀನಿ ಅಂತೇಳಿ ಹೋಗಂಗಿಲ್ಲ. ಆ ಕಡೆ ಬಲಗಡೆ ಇರೋರ್ನ ಎಡಗಡೆ ಇರೋರ್ನ ಹೊಡಿಬೇಕು ಅಂತೇಳಿ ಯೋಚನೆ ಮಾಡಂಗಿಲ್ಲ. ನಾನು ಯುದ್ಧಕ್ಕೆ ನಿಂತ ಮೇಲೆ ಅದು ಏನೇ ಬರಲಿ, ಮೊದಲು ನಾನು ಆ ಯುದ್ಧವನ್ನ ಯಾರೇ ಬರಲಿ ಅವರನ್ನ ನಾಶ ಮಾಡಿ ಮೊದಲು ನನ್ನ ಯುದ್ಧವನ್ನು ಮುಗಿಸಿನೇ ನಾನು ಬೇರೆ ಕೆಲಸಗಳಿಗೆ ಮಾರು ಹೋಗ್ಬೇಕು. ಇದು ಪ್ರಾರ್ಥನೆಯ ಸಾರಾಂಶ ಕೂಡ. ಅದರಿಂದ ಪ್ರಾರ್ಥನೆ ಮಾಡುವಾಗ ಇನ್ನೂ ತುಂಬ ಇದೆ ಪ್ರಾರ್ಥನೆಯ ಬಗ್ಗೆ ಹೇಳುವಾಗ. ಅದರಿಂದ ಪ್ರಾರ್ಥನೆ ಮಾಡುವಾಗ ನಾವು ಏಕಾಗ್ರತೆಯಲ್ಲಿ ಪ್ರಾರ್ಥನೆ ಮಾಡೋಣ, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡೋಣ, ಹಾಗೆ ಹೃದಯದ ಅಂತರಾಳದಿಂದ ನಾವು ಪ್ರಾರ್ಥಿಸೋಣ. ಕ್ರೈಸ್ತರ.